ಸನ್ಮಾನ ಮಾಡೋದೇ.
ಸಿದ್ಧಗಂಗಾ ಮಠದಿಂದ ಬೆಂಗಳೂರವರೆಗೆ ಒಂದು ದೊಡ್ಡ ಪ್ರತಿಭಟನೆ. ಆ ಪ್ರತಿಭಟನೆ ಎರಡು ಮೂರು ಕೆಲಸ ಕೊಡ್ತದೆ. ಒಂದು.
ಆರು ಅಲ್ಲಿ ನೋಡ್ತೀನಿ, ನಿಂಗೆ ಬರೋದು ನಮ್ಮ ಸಮಾಜ ನಿಮ್ಗೆ ನೋಡ್ತೀರಿ ಈಗ.
ಈಗ ಕ್ಲಿಯರ್ ಬರ್ತೈತಿ.
ದೊಡ್ಡ ಸೇವೆ ಅವ್ರದ್ದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಬರ್ರಿ. ಬರ್ರಿ, ಬರ್ರಿ. ಸರ್, ಅದು ಸರಿ, ಅದು ಸರಿ, ಅದು ಎಲ್ಲ ಅದು ಸರಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶ್ರೀ ಹಡಪದ ಅಪ್ಪಣ್ಣ ಸಮಾಜದ ಆಂತರಿಕ ಚುನಾವಣಾ ಪ್ರಯುಕ್ತ ಇವತ್ತು ನಾವು ಸಿಂಧನೂರು ತಾಲೂಕಿನ ನಮ್ಮ ಹಡಪದ ಅಪ್ಪಣ್ಣ ಆ, ಸಮಾಜದ ಬಾಂಧವರಲ್ಲಿ ಬಂದಿದ್ವಿ ಮತಯಾಚನೆ ಮಾಡಲು. ಅದು ನಮ್ಮ ಸ್ವಂತದ ಜಾಗದಲ್ಲಿ ಒಂದು ಸಮುದಾಯ ಭವನ ಕಟ್ಟಿಕೊಂಡು ಇನ್ನೊಬ್ಬರಿಗೆ ಮಾದರಿಯಾಗುವ ರೀತಿಯಲ್ಲಿ ನನ್ನ ಸಿಂಧೂರು ಸಮಾಜ ಎಲ್ಲರೂ ಏನು ಒಂದು ಪ್ರೀತಿಯಿಂದ ಪ್ರೋತ್ಸಾಹದಿಂದ ಗಮನಿಸ್ತಾ ಇದ್ದೇವಲ್ಲ, ನಮ್ಮ ದೇವು ಮುಂಡ್ರಿಗಿ ಸರ್ ಒಂದು ಅಭಿಮಾನ, ಅವರ ಕಾರ್ಯವೈಖರಿ, ಅವರ ಸಾಮಾಜಿಕ ಕಳಕಳಿ ಹೆಮ್ಮೆ ಅನ್ನಿಸ್ತಾ ಇದೆ. ಇಂಥ ಒಬ್ಬ ನಾಯಕರನ್ನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ರಾಜ್ಯಾಧ್ಯಕ್ಷರಾಗಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜ್ಯದ ಮುಖಂಡರಾಗಿ ನಾವು ನೋಡ್ತಾ ಇದ್ದೇವೆ ಅಂದ್ರೆ ನಮ್ಮ ಆ, ಶಿವಶರಣ ಹಡಪದ ಅಪ್ಪಣ್ಣ ಫೈನಲ್ ತುಂಬಾ ಅದೃಷ್ಟ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಿಗಿಲಾಗಿ ನಮ್ಮೆಲ್ಲ ಸಮಾಜದ ವತಿಯಿಂದ ನಮ್ಮ ಹುಸೇನ್ ಬಾಷಾ ಸರ್ಗೆ ಒಂದು ದೊಡ್ಡ ಹೃದಯದ ಅಭಿನಂದನೆ ಹೇಳ್ತೇನೆ. ಇಷ್ಟೇ ಅಲ್ಲದೆ ಅವರು ಒಂದು ಸಾಮಾಜಿಕ ಕೆಲಸ ಹೆಂಗಿದೆ ಅಂದ್ರೆ, ಈ ಶಿವ ಶವ ಸಂಸ್ಕಾರ ಆದಾಗ ಆ ಬಾಡಿಗಳನ್ನು ಇನ್ನೊಂದು ಕಡೆ ಸೇರಿಸುವಂತದ್ದು ಅಂದ್ರೆ ಮಾನವನ ಮುಕ್ತಿಧಾಮ ಅಂತಾರೆ. ಆ ಒಂದು ಜೀವನದಲ್ಲಿ ಎಲ್ಲರದು ಅಂತ್ಯ ಅಂತ ಒಂದು ಸಂದರ್ಭದಲ್ಲಿ ಅಂತ ಕಾಯಕ ಕೆಲಸವನ್ನು ಮಾಡ್ಕೊಳ್ತಕ್ಕಂಥ ನಮ್ಮ ದೇವರು ಮುಂಡ್ರಿ ಸರ್ ಗದಗೆಲ್ಲೇ ಅವರು ಇಲ್ಲೇ ಅಂದ್ರೆ ಅವ್ರ ಕಾರ್ಯವೈಖರಿಯನ್ನು ಮೆಚ್ಕೊಂಡು ಇವತ್ತ ಪ್ರೀತಿಯಿಂದ ಸ್ವಯಂ ಪ್ರೇರಿತವಾಗಿ ಶಾಲು ಮಾಲೆ ಅಂತಂದು ಅವ್ರಿಗೆ ಗೌರವಪೂರ್ವಕದಿಂದ ಸನ್ಮಾನ ಮಾಡಿದ್ದಕ್ಕೆ ಎಲ್ಲ ರೀತಿಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಶರಣು.